Hello, good morning friends. ಇವತ್ತಿಂದು ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ತೋಟದಲ್ಲಿ ಕಪ್ಪೇರಿಲಿಕ್ಕೆ ಬಂದಿದ್ದಾರೆ. ಭಾರಿ ಬೇಗ ಬಂದಿದ್ದಾರೆ ಕಪ್ಪೇರಿಲಿಕ್ಕೆ. ಸ್ವಲ್ಪ ಬಯಲುಸೀಮೆಯವರಿಗೆ ವಹಿಸ್ಕೊಟ್ಟಿದ್ದೀವಿ, ಹಾಗಾಗಿ ಬೇಗ ಬಂದಿದ್ದಾರೆ. ಹೇಗೆ ಹೆರಿತಿದ್ದಾರೆ, ಕಪ್ಪನ್ನು ಹೇಗೆ ಹೆರಿಬೇಕು ಅಂತ ಒಂಚೂರು ನಿಮಗೆ ಅಪ್ಡೇಟ್ ಕೊಡ್ತೀನಿ ಬನ್ನಿ. ಒಳಗಡೆ ಹೋಗೋಣ ಬನ್ನಿ. ತೋಟದಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಕಾಟ ಇದೆ, ಹಾಗಾಗಿ ನೋಡಿ ಇದೊಂದು ಹಿಡ್ಕೊಂಡು ಬಂದಿದ್ದೀನಿ. ಇದೊಂದು ಚೂರು ಹಚ್ಕೊಂಡ್ರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಶರ್ಟಿಗೆ ಒಂದು ಡ್ರಾಪು ಬಿಟ್ಕೊಳೋದಷ್ಟೇ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬಂದಿದ್ದು, ಒಂದೇ ಸಲ ಮಳೆ ಡ್ರಾಪ್ ಆಗಿಬಿಟ್ಟಿದೆ. ಮತ್ತು ಈ ಒಂದು 3-4 ದಿವಸದಿಂದ ಒಳ್ಳೆ ಬಿಸಿಲು ವಾತಾವರಣ ಇದೆ. ಒಂದರಿಂದ ಮಾನ್ಸೂನ್ ಪ್ರವೇಶ ಅಂತ ಹೇಳ್ತಾ ಇದ್ರು, ಇನ್ನೂ ಮಳೆ ಬರ್ತಾ ಇಲ್ಲ. ಮೋಸ್ಟ್ಲಿ ನಿನ್ನೆ ನೋಡಿದ್ರು ಹೀಗೆ ಮುಂದೋಗುತ್ತಾ ಏನೋ ಗೊತ್ತಿಲ್ಲ. ಆದರೆ ಟೋಟಲ್ ಈ ಸಲ ಒಳ್ಳೆ ಮಳೆ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಬನ್ನಿ.
ಕೆಲಸಕ್ಕೆ ಬಂದಿದ್ದಾರೆ, ಕಪ್ಪು ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನಾಗಿ ಕೆಲಸ ಮಾಡಿದ್ದಾರೆ ನೋಡಿ. ಕಪ್ಪೆಲ್ಲ ಹೇಗೆ ಮಾಡಿದ್ದಾರೆ ನೋಡಿ, ಕ್ಲೀನಾಗಿ ಮಾಡಿದ್ದಾರೆ. ಇವರು ಕೆಲಸಕ್ಕೆ ಬರೋದು ಭಾರಿ ಬೇಗ, ಒಂದು 6, 6:30ಗೆ ಕೆಲಸಕ್ಕೆ ಬಂದುಬಿಡ್ತಾರೆ. ಇನ್ನು ಬೆಳಗ್ಗೆ ಸರಿಯಾಗಿ ಬಿಟ್ಟಿರೋದಿಲ್ಲ. ಆದರೆ ಏನಪ್ಪ ಅಂದರೆ ಈ ಬಯಲುಸೀಮೆಯವರು ಕೆಲಸ ಸ್ವಲ್ಪ ಕ್ಲೀನ್ ಇರಲ್ಲ. ಅಂದರೆ ನಾವು ನಿಲ್ಲಿಸಿ ಮಾಡಿಸಿದ್ರೆ ಸ್ವಲ್ಪ ಕ್ಲೀನಾಗಿ ಮಾಡ್ತಾರೆ, ನಾವು ಆ ಕಡೆ ಹೋದರೆ ಸ್ವಲ್ಪ ಕೆಲಸಗಳು ಅಷ್ಟು ಕ್ಲೀನ್ ನೀಟಾಗಿ ಮಾಡೋದಿಲ್ಲ. ಏನೂ ಮಾಡೋಗಿಲ್ಲ, ಕೆಲಸಕ್ಕೆ ಈಗ ಜನ ಎಲ್ಲ ಕಡಿಮೆ ಅಲ್ಲ, ನಾವೇ ಅಡ್ಜಸ್ಟ್ ಆಗಬೇಕು. ನಾವು ಆಚೆ ಈಚೆ ಎರಡು ಸೈಡ್ ಕಪ್ಪನ್ನು 1 1.5 ಅಡಿ ಆಳ ಇದು ಮಾಡಿದ್ದೀವಿ. ಯಾಕಂದರೆ ಅದಕ್ಕಿಂತ ಆಳ ಮಾಡಲಿಕ್ಕೆ ನಮಗಿಲ್ಲಿ ಆಪರ್ಚುನಿಟಿ ಇಲ್ಲ, ಹಾಗಾಗಿ ಅಷ್ಟೇ ಮಾಡಿದ್ದೀವಿ. ಇನ್ನು ಮೇಯ್ನು ಹೆಗ್ಗಪ್ಪ ಅಂತ ಕರಿತೀವಿ, ಆ ಕಪ್ಪೆಲ್ಲ ನಾವು ಒಂದು 2, 2.5 ಅಡಿ ಆಳದವರೆಗೂ ಇದೆ. ಈ ತೋಟದಲ್ಲಿ ಹೊಸದಾಗಿ ನಾವು ಕಾಫಿ ಗಿಡ ಸ್ವಲ್ಪ ನೆಟ್ಟಿದ್ದೀವಿ. ಅದರದ್ದೆಲ್ಲ ಇನ್ನೂ ಚಿಗುರು ತೆಗಿಲಿಲ್ಲ, ಚಿಗುರು ತೆಗಿಬೇಕು. ಸ್ವಲ್ಪ ಕೆಲಸ ಇದೆ, ಕೆಲಸ ಜನತೆ ತುಂಬ ಸಮಸ್ಯೆ ಇದೆ ನೋಡಿ. ಕಳೆ ಎಲ್ಲ ತೆಗೆದು ಮತ್ತೆ ಎರಡನೇ ಸಲ ಕಳೆ ಚಿಗುರುತ್ತಾ ಇದೆ. ಮೊನ್ನೆ ಗೊಬ್ಬರ ಹಾಕಿದ್ವಿ, ಅದ್ರ ಮೇಲೆ ಒಂದು 2 ದಿವಸ ಒಳ್ಳೆ ಮಳೆ ಬಂದಿತ್ತು. ಹಾಗಾಗಿ ಗೊಬ್ಬರ ಎಲ್ಲ ಕ್ಲೀನಾಗಿ ಭೂಮಿನಲ್ಲಿ ಹಿಂಗೋಗಿರುತ್ತೆ. ಮಳೆ ಬಂದಿದ್ದಕ್ಕೆ ಚೆನ್ನಾಗಾಗಿರುತ್ತೆ. ಇದೀಗ ಅಡಿಕೆ ಮರ ಒಂದು 5ರಿಂದ 6 ವರ್ಷ ಆಗಿದೆ. ನಾವು ಈಗಲೇ ಕಾಳುಮೆಣಸು ಹಾಕಬೇಕು ಅಂತ ಇದ್ದೀವಿ. ಅಂದರೆ ಅದು ದೂರ ದೂರ ಹಾಕ್ತೀವಿ. ನೆಕ್ಸ್ಟು ಒಂದು ವರ್ಷ ಹೋದ ಹಾಗೂ ಹತ್ತತ್ರ ಹಾಕ್ತಾ ಬರ್ತೀವಿ. ಏನಪ್ಪ ಅಂದರೆ ಈಗಲೇ ಕಾಳುಮೆಣಸು ಹಾಕಿದ್ರೆ ನೆಕ್ಸ್ಟು ಇನ್ನೂ 3 ವರ್ಷ ಬೇಕು ಕಾಳುಮೆಣಸು ಬರಲಿಕ್ಕೆ. ಆ ಟೈಮಲ್ಲಿ ಅಡಿಕೆ ಮರನೂ ಸುಮಾರು ಮೇಲೋಗಿರುತ್ತೆ, ಸರಿಯಾಗುತ್ತೆ ಅಂತ. ಇವರೇ ನೋಡಿ ಮೇಸ್ತ್ರಿ ಕೆಲಸ ಮಾಡಿಸ್ತಾ ನಿಂತಿದ್ದಾರೆ. ನಾನು 2 ದಿವಸ ಆಗ್ಬೋದು ಅಂತ ಯೋಚನೆ ಮಾಡಿದ್ದೆ. ಸುಮಾರು ಒಂದು 7-8 ಜನ ಬಂದಿದ್ದಾರೆ. ಹಾಗಾಗಿ ಒಂದು 2 ದಿವಸ ಆಗ್ಬೋದು ಅಂತ ಮಾಡಿದ್ದೀನಿ. ಅವರು ಏನಿಲ್ಲ, ಒಂದೇ ದಿವ್ಸಕ್ಕೆ ಮುಗಿಸಿ ಹೋಗ್ಬಿಡ್ತಾರೆ, ಅಷ್ಟು ಫಾಸ್ಟ್ ಇದ್ದಾರೆ. ಬಯಲುಸೀಮೆಯವ್ರ ಕೆಲಸ ನಿಮಗೆ ಗೊತ್ತಿದೆಯಲ್ಲ. ಅಡಿಕೆ ತೋಟಕ್ಕೆ ಕಪ್ಪೆ ಮೇಯ್ನು. ಯಾವಾಗಲೂ ಪಟದಲ್ಲಿ ನೀರು ನಿಲ್ಲಬಾರ್ದು, ಕಪ್ಪಲ್ಲಿ ಕ್ಲೀನಾಗಿ ನೀರು ಹಿಂಗೆ ಹೋಗಬೇಕು. ಆ ರೀತಿ ಕಪ್ಪು ನಾವು ಆಳ ಆಗಿ ಬಿಡಿಸ್ಬೇಕಾಗತ್ತೆ.
ಸ್ನೇಹಿತರೆ, ಮಳೆನೂ ಅಷ್ಟೇ, ಮಳೆ ಸುಮಾರು ಒಂದು 2 ದಿವಸ ಆಯಿತು. 2 ದಿವಸದ ಹಿಂದೆ ಸ್ವಲ್ಪ ಬಂದೋಗಿತ್ತು, ಆಮೇಲೆ ಬರಲಿಲ್ಲ ಮಳೆ. ಇವತ್ತು ಸ್ವಲ್ಪ ಮೋಡ ಆಗಿದೆ, ಮಳೆ ಬರ್ಬೋದಾ ಏನು ನೋಡಬೇಕು. ಮತ್ತು ಜಟ್ಗಳೆಲ್ಲ ಹಾಕಿದ್ದೀವಿ, ಜಟ್ಟೆಲ್ಲ ತಕ್ಕೊಂಡು ಹೋಗ್ಬೇಕು ಇನ್ನು ಮಳೆಗಾಲದಲ್ಲಿ. ಇಲ್ಲೇ ಇಟ್ಬಿಟ್ರೆ ಎಲ್ಲ ರಸ್ಟ್ ಬರುತ್ತೆ. ನೋಡಿ, ಇಲ್ಲೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಇದು ಸೈಡ್ ಕಪ್ಪೆಯ ಅವರು ಮಾಡ್ತಾ ಇರೋದು. ಇನ್ನೊಂದು ಹೆಗ್ಗಪ್ಪು ಈ ಕಡೆ ಬರುತ್ತೆ ನೋಡಿ. ಇದು ಮೇಯ್ನ್ ಕಪ್ಪು, ಸ್ವಲ್ಪ ಆಳ ಮತ್ತು ಅಗಲ ಜಾಸ್ತಿ ಇರುತ್ತೆ. ಇದು ಸ್ವಲ್ಪ ಕ್ಲೀನಾಗಿ ನಿಲ್ಲಿಸಿ ಹೆರಿಸ್ಬೇಕು. ಈ ಕಪ್ಪೆ ಮೇಯ್ನು, ನಾವು ಇದನ್ನು ಹೆಗ್ಗಪ್ಪು ಅಂತ ಕರಿತೀವಿ. ಈ ಕಪ್ಪಲ್ಲಿ ನೀರು ಕ್ಲೀನಾಗಿ ಓಟ ಬಂದರೆ ನಾವು ಸೈಡ್ ಕಪ್ಪಲ್ಲಿ ಏನು ಬರುತ್ತೆ ಅದರಲ್ಲಿ ಕ್ಲೀನಾಗಿ ಕಸ ಇದೆಲ್ಲ ನಿಲ್ಲೋದಿಲ್ಲ. ಇಲ್ಲ ಅಂದರೆ ಈ ಮೇಯ್ನ್ ಕಪ್ಪಲ್ಲಿ ಏನಾದ್ರು ನೀರು ಸ್ಟಾಕ್ ಆಗಿಬಿಟ್ರೆ ಈ ಕಪ್ಪಲ್ಲೆಲ್ಲ ಮರಳು ಕಸ ಎಲ್ಲ ನಿಂತು ಬಿಡುತ್ತೆ. ಹಾಗೆಯೇ ಒಂದೊಂದು ಮಳೆ ಬಂದರೆ ಮಲೆನಾಡಲ್ಲಿ ಗೊತ್ತಲ್ಲ ಹೇಗಿರುತ್ತೆ ಅಂತ, ಹೋಗ್ಲಿಕ್ಕೆ ನೀರು ಸಾಕಾಗಲ್ಲ, ಅಷ್ಟು ಮಳೆ ಬರುತ್ತೆ. ನಾಳೆಯಿಂದ ತೋಟದಲ್ಲಿ ಸೈಡ್ ಬೇಲಿಗಳನ್ನೆಲ್ಲ ಸ್ವಲ್ಪ ಸೋರಿಸ್ಬೇಕು, ಬೇಲಿ ಎಲ್ಲ ಸೋರೋ ಕೆಲಸ ಇದೆ. ಅದ್ರ ಬಗ್ಗೆಯೂ ನಿಮಗೆ ಸ್ವಲ್ಪ ಅಪ್ಡೇಟ್ ಕೊಡ್ತೀನಿ. ಮತ್ತು ಅದಾದಮೇಲೆ ಬೋರ್ಡೋ ಸ್ಪ್ರೇ ಮಾಡಬೇಕು ಅಡಿಕೆ ಗಿಡಕ್ಕೆ, ಆನಂತರ ಕಾಳುಮೆಣಸಿಗೆ ಮಾಡಲಿಕ್ಕಿದೆ. ಅದೆಲ್ಲದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ.